ಬನ್ನಿ ನೋಡೋಣ. ಪೊಲೀಸರಿಗೆ ನಟ Darshan ಮನವಿ ಮಾಡಿದ್ದಾರೆ, ಗನ್ ಲೈಸೆನ್ಸ್ ರದ್ದು ಮಾಡಬೇಡಿ, ಯಾಕೆಂದ್ರೆ ಆತ್ಮರಕ್ಷಣೆಗಾಗಿ ನನಗೆ ಗನ್ ಬೇಕು. ಬೆಂಗಳೂರು ಪೊಲೀಸ್ ಏನು ನೋಟಿಸ್ ಕೊಟ್ಟಿದ್ರು, ಈಗ ಅವರಿಗೆ ನಟ Darshan ಮನವಿ ಮಾಡಿದ್ದಾರೆ. ಕೊಲೆ ಪ್ರಕರಣದಲ್ಲಿ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿಕೊಂಡಿರುವ Darshan ಅವರ ಬಳಿ ಒಂದು ಗನ್ ಇತ್ತು, ಗನ್ ಲೈಸೆನ್ಸ್ ಇತ್ತು. ಆ ಲೈಸೆನ್ಸ್ ಅನ್ನು ರದ್ದು ಮಾಡಬಾರ್ದೇಕೆ ಅಂತೇಳಿ ಒಂದು ನೋಟಿಸ್ ಅನ್ನು ಕೊಟ್ಟಿದ್ರು ಪೊಲೀಸ್. ಕೊಲೆ ಆರೋಪಿ ಅವ್ರ ಬಳಿ ಲೈಸೆನ್ಸ್ ಇದೆ, ಅದನ್ನ ಇಟ್ಕೊಂಡು ಸಾಕ್ಷಿಗಳನ್ನ ಬೆದರಿಸುವಂತ, ಸಾಕ್ಷಿಗಳನ್ನ ಬದಲಾಯಿಸುವಂತ ಪ್ರಯತ್ನ ಆಗಬಹುದು ಅಂತಕ್ಕಂಥ ಶಂಕೆಯನ್ನ ಪೊಲೀಸರು ವ್ಯಕ್ತಪಡಿಸಿದ್ರು. ಈ ನಿಟ್ಟಿನಲ್ಲಿ ಅವರಿಗೆ ಒಂದು ನೋಟಿಸ್ ನೀಡಲಾಗಿತ್ತು. ಸಾಕ್ಷಿಗಳನ್ನು ಹೆದರಿಸುವ ಸಾಧ್ಯತೆ ಇದೆ, ಯಾಕೆ ನಿಮ್ಮ ಲೈಸೆನ್ಸ್ ರದ್ದು ಮಾಡಬಾರ್ದು ಅಂತ ಪೊಲೀಸರು ನೋಟಿಸ್ ಕಳಿಸಿದ್ರು. ಈಗ ನೋಟಿಸ್ಗೆ Darshan ಉತ್ತರ ಕೊಟ್ಟಿದ್ದಾರೆ. ಆತ್ಮರಕ್ಷಣೆಗಾಗಿ ನನಗೆ ಗನ್ ಬೇಕು ಅಂತ ಮನವಿ ಮಾಡಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜಾಮೀನಿನ ಮೇಲೆ ಹೊರಗಿರ್ತಕ್ಕಂಥ ನಟ Darshan ತೂಗುದೀಪ ಅವರು ಗನ್ ಬೇಕೇ ಬೇಕು, ಲೈಸೆನ್ಸ್ ರದ್ದು ಮಾಡಬೇಡಿ ಅಂತ ಪೊಲೀಸರಿಗೆ ಮನವಿ ಮಾಡಿದ್ದಾರೆ. ಬಹಳ ಮುಂಚೆಯೇ ಅವರು ಗನ್ ಇಟ್ಕೊಂಡಿದ್ರು, ಲೈಸೆನ್ಸ್ಡ್ ಗನ್, ಆತ್ಮರಕ್ಷಣೆಗಾಗಿ ಅಂತೇಳಿ ಈ ರೀತಿಯ ಲೈಸೆನ್ಸ್ ಅನ್ನು ಕೊಡ್ತಾರೆ. ಆ ಗನ್ನನ್ನು ಪೊಲೀಸರು ಮುಟ್ಗೋಲು ಹಾಕೊಂಡಿದ್ದಾರೆ. ಆದ್ಮೇಲೆ ಲೈಸೆನ್ಸ್ ಅನ್ನು ರದ್ದು ಮಾಡಬೇಕು ಅನ್ನೋ ನಿರ್ಧಾರ ತೆಗೆದುಕೊಂಡಿದ್ರು. ಈಗ Darshan ಜಾಮೀನಿನ ಮೇಲೆ, ರೆಗ್ಯುಲರ್ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಅವರು ಗನ್ ಬಳಸಿ ಸಾಕ್ಷಿಗಳನ್ನು ಹೆದರಿಸುವ ಸಾಧ್ಯತೆ ಇದೆ. ಹಾಗಾಗಿ ಗನ್ ಲೈಸೆನ್ಸ್ ಗನ್ ಲೈಸೆನ್ಸ್ ಯಾಕೆ ರದ್ದು ಮಾಡಬಾರ್ದು ಅಂತೇಳಿ ಜನವರಿ ಏಳನೇ ತಾರೀಕು Darshan ಗೆ ಪೊಲೀಸರು ನೋಟಿಸ್ ನೀಡಿದ್ರು. ಈಗ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ.
ನಾನು ಸೆಲೆಬ್ರಿಟಿ ಆಗಿರೋ ಕಾರಣ ಹೋದ ಕಡೆ ಎಲ್ಲ ಜನ ಸೇರ್ತಾರೆ, ಖಾಸಗಿ ಸೆಕ್ಯೂರಿಟಿ ಇದ್ರೂ ಸಹ ಆತ್ಮರಕ್ಷಣೆಗಾಗಿ ನನಗೆ ಗನ್ ಬೇಕು, ಲೈಸೆನ್ಸ್ ರದ್ದು ಮಾಡಬಾರ್ದು ಅಂತ Darshan ಮನವಿ ಮಾಡಿದ್ದಾರೆ. ಸಾಮಾನ್ಯವಾಗಿ ಸೆಲೆಬ್ರಿಟಿಗಳು ಆತ್ಮರಕ್ಷಣೆಗಾಗಿ ಈ ರೀತಿಯ ಗನ್ ಲೈಸೆನ್ಸನ್ನು ತಗೊಂಡಿರ್ತಾರೆ. ಬಹುತೇಕ ಎಲ್ಲರ ಹತ್ರನೂ ಸಹ ಗನ್ ಲೈಸೆನ್ಸ್ ಇರುತ್ತೆ. ಮತ್ತು ಇಂಥವರಿಗೆ, ಸೆಲೆಬ್ರಿಟಿಗಳಿಗೆ ಗನ್ ಲೈಸೆನ್ಸ್ ಸುಲಭವಾಗಿ ಸೇರುತ್ತೆ, ಸಿಗುತ್ತೆ ಅವರಿಗೆ. ತುಂಬ ಜನರ ನಡುವೆ ಇರಬೇಕಾಗತ್ತೆ, ಭಾಳ ಜನ ಅಪರಿಚಿತರ ನಡುವೆ ಇರಬೇಕಾಗತ್ತೆ, ಪದೇ ಪದೇ ಒಂದು ಸಮೂಹದ ಎದುರು ನಿಲ್ಲಬೇಕಾಗತ್ತೆ, ಅಪರಿಚಿತರ ಜೊತೆ ಒಡನಾಟ ಮಾಡಬೇಕಾಗತ್ತೆ. ಹಾಗಾಗಿ ಸೆಲೆಬ್ರಿಟಿಗಳಿಗೆ ಗನ್ ಲೈಸೆನ್ಸನ್ನು ಪೊಲೀಸರು ಕೊಡ್ತಾರೆ. ಇವರು ಒಂದು ಗನ್ನನ್ನು ತೆಗೆದುಕೊಂಡು ಅದನ್ನು ತಮ್ಮ ಆತರಕ್ಷ ಆತ್ಮರಕ್ಷಣೆಗಾಗಿ ತಮ್ಮ ಹತ್ರ ಇಟ್ಕೋಬೋದು. ಆದರೆ Darshan ಅವರ ಪ್ರಕರಣದಲ್ಲಿ ಏನಾಗಿದೆ ಅಂದರೆ, ಇವರು ಈಗ ಕೊಲೆ ಆರೋಪಿ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಮಾಡಿದಂಥ ಆರೋಪ ಇವ್ರ ಮೇಲಿದೆ. ಹಾಗಾಗಿ ಪೊಲೀಸರು ಪ್ರಶ್ನೆ ಮಾಡ್ತಾ ಇದ್ದಾರೆ, ನಿಮಗೆ ಗನ್ ಯಾಕೆ ಬೇಕು, ನಿಮ್ಮ ಹತ್ರ ಗನ್ ಇದ್ರೆ ನೀವು ಸಾಕ್ಷಿಗಳನ್ನು ಹೆದರಿಸುವಂಥ ಕೆಲಸವನ್ನು ಮಾಡ್ಬೋದು, ಹಾಗಾಗಿ ಗನ್ ಲೈಸೆನ್ಸನ್ನು ನಾವು ರದ್ದು ಮಾಡ್ತೇವೆ, ಯಾಕೆ ಮಾಡಬಾರ್ದು ಅಂತ ಹೇಳಿ ಒಂದು ನೋಟಿಸನ್ನು ಕಳಿಸಿದ್ರು ಜನವರಿ ಏಳನೇ ತಾರೀಕು. ಈಗ ಅದಕ್ಕೆ ಅವರು ಉತ್ತರ ಕೊಟ್ಟಿದ್ದಾರೆ, ಗನ್ ಲೈಸೆನ್ಸ್ ಬೇಕೇ ಬೇಕು, ನಾನೊಬ್ಬ ಸೆಲೆಬ್ರಿಟಿ, ಎಲ್ಲೆಲ್ಲೋ ಹೋಗಬೇಕಾಗತ್ತೆ, ಯಾರ್ಯಾರೋ ಭೇಟಿ ಮಾಡ್ತಾ ಇರ್ತಾರೆ, ಆತ್ಮರಕ್ಷಣೆಗಾಗಿ ಗನ್ ಲೈಸೆನ್ಸ್ ಬೇಕಾಗುತ್ತೆ ನನಗೆ, ಅದನ್ನು ರದ್ದು ಮಾಡಬೇಡಿ. ಆದರೆ ಅವ್ರ ಹತ್ರ ಇರೋ ಗನ್ನನ್ನು ಈಗಾಗಲೇ ಪೊಲೀಸರು ಸೀಸ್ ಮಾಡಿದ್ದಾರೆ, ವಶಪಡಿಸ್ಕೊಂಡಿದ್ದಾರೆ. ಈಗ ಲೈಸೆನ್ಸನ್ನು ಯಾಕೆ ರದ್ದು ಮಾಡಬಾರ್ದು ಅಂತ ಕೇಳ್ತಾ ಇರೋದು. ಆದರೆ Darshan ಅವರು ಬೇಡ, ನನಗೆ ಗನ್ ಲೈಸೆನ್ಸ್ ಬೇಕು ಅಂತ ಹೇಳಿ ಉತ್ತರ ಕೊಟ್ಟಿದ್ದಾರೆ. ಈಗ ಮುಂದಿನ ಹಂತದಲ್ಲಿ ಪೊಲೀಸ್ ಏನು ಮಾಡ್ತಾರೆ ನೋಡಬೇಕಾಗಿದೆ.